RCB ತಂಡಕ್ಕೆ ಇದು ದೊಡ್ಡ ಲಕ್ ಅಂತಾನೆ ಹೇಳ್ಬೋದು. ಈ ವರ್ಷ IPL 2024ನೆಯ ಪ್ಲೇ ಆಫ್ಗೆ RCB ತಂಡ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ನಮ್ಮ RCB ತಂಡ ಎಷ್ಟು ಮ್ಯಾಚ್ ಗೆಲ್ಲಬೇಕು ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದಕ್ಕೆ? ಇಲ್ಲಿಂದ ನಾವು ಕರೆಕ್ಟ್ ಆದಂಥ ಅನಾಲಿಸಿಸ್ನ ಮಾಡಿದರೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ನಮ್ಮ RCB ತಂಡಕ್ಕೆ ಔಟ್ಸೈಡ್ ಚಾನ್ಸ್ ಇದೆ ಅಂತ. ವೀಕ್ಷಕರೇ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ನ ಮಾಡಿ. ವೀಕ್ಷಕರೇ, ಗುಜರಾತ್ ಟೈಟನ್ಸ್ IPL ಇಂದ ಹೊರಗೆ, ಮುಂಬೈ ಇಂಡಿಯನ್ಸ್ IPL ಇಂದ ಹೊರಗೆ. ಇವತ್ತು ಪಂಜಾಬ್ ಕಿಂಗ್ಸ್ ಏನಾದರೂ ಸೋತ್ರೆ ಇವರು ಕೂಡ IPL ಇಂದ ಹೊರಗೆ ಹೋಗಬೇಕಾಗತ್ತೆ. ನಮ್ಮ RCB ತಂಡ ಗುಜರಾತ್ ಟೈಟನ್ಸ್ ವಿರುದ್ಧ 4 ವಿಕೆಟ್ಸ್ ಇಂದ ಗೆದ್ದ ನಂತರ ನಾವು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇರೋದು ಖಚಿತ ಅಂತಾನೆ ಹೇಳ್ಬೋದು. ಆದರೆ 3ಕ್ಕೆ 3 ಮ್ಯಾಚಸ್ನ ನಾವು ಮುಂದೆ ಬರುವಂಥ ಪಂದ್ಯಗಳಲ್ಲಿ ಗೆಲ್ಲಬೇಕಾಗತ್ತೆ. ಬೇರೆ ತಂಡಗಳು ಸೋಲಬೇಕು. ಆಗ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ಬೋದು ಅಂತ ಹೇಳ್ಬೋದು. ಈ ಸಲ ಕೂಡ ನಾವು ಕ್ಲೀನ್ ಆಗಿ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ RCB ತಂಡಕ್ಕೆ 3ಕ್ಕೆ 3 ಜಯ ಬೇಕೇ ಬೇಕು ಅಂತ. RCB ತಂಡಕ್ಕೆ 3ಕ್ಕೆ 3 ಗೆದ್ದರೆ ನಾವು ಪ್ಲೇ ಆಫ್ಗೆ ಹೋಗುವಂಥ ಚಾನ್ಸಸ್ಸು ಎಲ್ಲ ಇರುತ್ತೆ. ಈಗ 3ಕ್ಕೆ 3 ಮ್ಯಾಚಸ್ನ ಗೆದ್ದಿದೆ ಕೂಡ ಹ್ಯಾಟ್ರಿಕ್ ಗೆಲುವು ಅಂತಲೇ ಹೇಳ್ಬೋದು. ಇವಾಗ ರೀಸೆಂಟಾಗಿ 3ಕ್ಕೆ 3 ವಿಕ್ಟ್ರೀಸ್ ರೀಸೆಂಟಾಗಿ RCB ತಂಡಕ್ಕೆ ಹ್ಯಾಟ್ರಿಕ್ ಜಯ ಅಂತಲೇ ಹೇಳ್ಬೋದು. ಆದರೆ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಬೇಕಾದ್ರೆ 3ಕ್ಕೆ 3 ಗೆದ್ದು ಕ್ವಾಲಿಫೈ ಆಗಬೇಕು. ನೀವಿನ್ನೂ ಕೂಡ ನಮ್ಮ ಡಿ ಫೈರ್ ಗೇಮಿಂಗ್ ಚಾನೆಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ನ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. RCB versus Gujarat Titans ಪಂದ್ಯದಲ್ಲಿ ನಮ್ಮ RCB ತಂಡ ಒಳ್ಳೆಯ ಪರ್ಫಾರ್ಮೆನ್ಸ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಹೇಗೆ ಬೌಲಿಂಗ್ ಮಾಡಬೇಕು ಅಂತ 11ನೇ ಮ್ಯಾಚಲ್ಲಿ ನಮ್ಮ ಒಂದು ಟೀಮ್ಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಸೂಪರ್ ಆದಂಥ ಬಾಲಿಂಗ್ನ ನಾವು ಅಂದರೆ ನಮ್ಮ RCB ತಂಡದವರು ಮಾಡಿದರು. ಸೂಪರ್ ಆದಂಥ ಬ್ಯಾಟಿಂಗ್ ಕೂಡ ಇಲ್ಲಿ ಮಾಡಿದರು ನಮ್ಮ ತಂಡದ ನಾಯಕ ಡುಪ್ಲೆಸಿಸ್ ಅವರು. ನಾವು ಇವಾಗ ಗೆದ್ದಿದ್ದೀವಿ, ಈ ಗೆಲುವು ನಮಗೆ ಸಾಕಾಗೋದಿಲ್ಲ ಅಂತಾನೆ ಹೇಳ್ಬೋದು. ನಾವು KKR ವಿರುದ್ಧ ಅಥವಾ ಮುಂಬೈ ಇಂಡಿಯನ್ಸ್ ವಿರುದ್ಧ, SRH ವಿರುದ್ಧ, LSG ವಿರುದ್ಧ ಒಂದೇ ಒಂದು ಮ್ಯಾಚ್ನ ಗೆದ್ದಿದ್ರು ಕೂಡ RCB ಇವತ್ತು ಪಾಯಿಂಟ್ಸ್ ಟೇಬಲಲ್ಲಿ ಮೇಲ್ಗಡೆ ಇರ್ತಿತ್ತು ಅಂತಾನೆ ಹೇಳ್ಬೋದು. ಸೋತಿರೋದ್ರಿಂದ ಇನ್ನು 3ಕ್ಕೆ 3 ಮ್ಯಾಚಸ್ನ ನಾವು ಗೆಲ್ಲಲೇಬೇಕಾದ ಅನಿವಾರ್ಯ ನಮಗೆ ಇವತ್ತು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ವೀಕ್ಷಕರೇ.